ಯುದ್ಧ ಮಾಡ್ತಾನೆ ಅಂತ ಹೇಳಿ ದಿಮಾಕ್ ಮಾಡ್ಕೋತ ಬಂದಿತ್ತು ಪಾಕಿಸ್ತಾನ, ನಮ್ ಜೊತೆ ಯುದ್ಧ ಮಾಡ್ತೈತಿ ಅಂತ ಹೇಳಿ. ಆದ್ರೆ ಇಂಡಿಯನ್ ಆರ್ಮಿ ಗರ್ಜನ ನೋಡಿ ಎಲ್ಲಾ ಸಡ್ಲಾಗ್ ಬಿಟ್ಟಿದ್ದಾವ. ಫುಲ್ ಅಂಜಿ ಅವನ ದಂಡಿಗೆ ಹೋಗ್ಬಿಟ್ಟಾರ. ಈಗ ನೂರಾರು ಡ್ರೋನ್ ಮಿಸೈಲ್ ಎಲ್ಲ ಬಿಟ್ಟ ಒಂದು ಸಕ್ಸಸ್ ಆಗ್ಲಿಲ್ಲ. ಇನ್ನು ನಮಗ್ ಉಳಿಗಾಲಿಲ್ಲ ಬಾ ಅಂತ ಹೇಳಿ ಭಾರತ ದೇಶಕ್ಕೆ ಬಂದ ಶರಣಾಗೈತ್ರಿ. ನೋಡ್ರಿ, ಉಗ್ರರ ನಾವೇನ್ ಬೆಳೆಸಿಲ್ಲ, ನಾವೇನ್ ಚೂ ಬಿಟ್ಟಿಲ್ಲ ಅನ್ನೋ ದೇಶ ನಮ್ ದೇಶದ ಎಷ್ಟೋ ಅಮಾಯಕರದ ಪ್ರಾಣ ಬಲಿ ತಗೊಂಡೈತಲ್ಲ. ನಮ್ ದೇಶಕ್ಕೆ ಯಾವ್ದು ಸರಿಸಾಟಿನ ಇಲ್ಲ, ಅವ್ರ ಯಾವ ವಿಷಯದಾಗೂ ಇಲ್ಲ. ಅಪ್ಪನ ಜೊತೆ ಯುದ್ಧ ಮಾಡಕ್ ಆಗೋದಿಲ್ಲ ಅನ್ನೋ ಮಾತ ಅರಿವು ಆಗೈತಿ ಈಗ. ಅದಕ್ಕಾಗಿ ಅಂಜಿ ಸಡ್ಲಾಗಿ ಡೈರೆಕ್ಟ್ ಹೋಗಿದಾರು ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವ್ರ ಕಡೆ ಹೋಗಿ, ಈ ಯುದ್ಧಕ್ಕೊಂದ ವಿರಾಮ ಇರ್ಲಿ, ವಿರಾಮ ಕೊಡಕ್ ಹೇಳ್ರಿ ಅಂತ ಹೇಳಿ, ಮೋದಿ ಅವರಿಗೆ ಹೇಳ್ರಿ ಅಂತ ಹೇಳಿ ತಾನು ಹೋಗಿ ಬೇಡ್ಕೊಂಡಾರ. ನೋಡ್ರಿ, ಈ ಯುದ್ಧಕ್ಕೊಂದ ವಿರಾಮ ಸಿಕ್ಕೈತಿ. ವಿರಾಮ ಸಿಕ್ಕಿದ್ದು ಒಳ್ಳೇದು ಕೆಟ್ಟದ್ದು ನಂಗೆ ಒಂದ್ ತಿಳಿವತ್ತಾಗೈತಿ. ನಿಮಗೇನ್ ಅನ್ಸುತ್ತೆ ಹೇಳ್ರಿ. ಒಂದ್ ಪ್ರಕಾರ ನೋಡಕ್ ಹೋದ್ರ ನಮ್ ದೇಶದಾಗ ಇರುವಂತ ಅಮಾಯಕರ ಪ್ರಾಣ ಬಲಿ ಹೋಗೈತಿ. ಇನ್ನೊಂದ್ ನೋಡಕ್ ಹೋದ್ರ ನಮ್ ದೇಶದ ಸೈನಿಕರ ಪ್ರಾಣಿ ಹಾನಿ ಆಗ್ತೈತಿ, ಅವ್ರ ಕುಟುಂಬ ಅದ್ ನೋಡಕ್ ಹೋದ್ರ ಹಂಗೊಂದ್ ಪ್ರಾಬ್ಲಮ್ ಆಕೈತಿ. ಹಂಗ ನೋಡಕ್ ಹೋದ್ರೆ ವಿರಾಮ ಕೊಟ್ಟಿದ್ದು ಒಳ್ಳೇದನ್ನ ಅನಸ್ತೈತಿ. ಆದ್ರ ನಿಮ್ ಪ್ರಕಾರ ನೋಡ್ರಿ, ಆದ್ರೆ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕಾಗೈತಿ. ಆಲ್ಮೋಸ್ಟ್ ಕಲಿಸಿದಾರು, ಆದ್ರೂ ಆ ಮಕ್ಕಳು ನಂಬಕ್ ಆಗಂಗಿಲ್ಲ. ಒಂಥರ ನಾವು ನಮ್ ದೇಶ ಬಾಜು ಕಪ್ಪು ಚುಕ್ಕಿ ಇದ್ದಂಗ ರೀಪ. ಏನಂತೀರಿ? ನೋಡ್ರಲ್ಲ, ಈಗ ಯಾವ್ದಾರ ಒಂದ್ ಬರ್ತಾರೋ ಉಗ್ರರ, ದಾಳಿ ಮಾಡ್ತಾರೋ, ನಮ್ ದೇಶದಾಗ ಇರೋ ಅಮಾಯಕರನ್ನ ಕೊಂದು ಹೋಗ್ಬಿಡ್ತಾರೋ. ಹಿಂಗಾಗಿ ನಮ್ ದೇಶ ಒಳಗ ನೆಮ್ಮದಿ ಇಲ್ದಂಗ ಆಗ್ಬಿಟ್ಟೈತಿ. ಇಂಥ ದೇಶ ನಾವು ಈ ಜಗತ್ತಿನ ಮ್ಯಾಪ್ದಾಗ ಇರಬಾರ್ದು ಅನಸೈತಿ ನನ್ನ ಪ್ರಕಾರಲಿ. ಎದಕ್ ಲಾಯಕ್ ಅದಾರ್ರಿ ಅವ್ರ? ಯಾವ ವಿಷಯದಾಗೂ ಇಲ್ಲ. ಸಾಲ ಮಾಡ್ಕೊಂಡ್ ಅವ್ನ್ ಭಿಕ್ಷೆ ಬಿಡ್ಕೊಂಡ್ ತಿನ್ನುವಂತ ದೇಶ ಅದ. ಈಗ ನೋಡ್ರಿ, ಅಪ್ಪನ ಜೊತೆ ಯುದ್ಧ ಮಾಡಕ್ ಆಗೋದಿಲ್ಲ ಅಂತ ಗೊತ್ತಾತಿಲ್ ತಾನ, ಅದಕ್ಕಾಗಿ ಶರಣಾಗಿದಾರ. ಆದ್ರೂ ನಂಬಕ್ ಆಗಂಗಿಲ್ಲ ಇವ್ರನ್ನ. ಆದ್ರೂ 12 ತಾರೀಕಿಗೆ, ಅಂದ್ರೆ ಮೇ 12 ತಾರೀಕಿಗೆ ಒಂದು ಫೈನಲ್ ಡಿಸಿಷನ್ ಬರ್ತೈತಿ. ಅವಾಗ ಏನಾಗ್ತೈತಿ ನೋಡ್ನು ಅಂತ. ನೋಡ್ನು ಯುದ್ಧದ ಏನಾಗೋದೈತಿ. ನಾ ಅಪ್ಡೇಟ್ ಕೊಡ್ತೇನೆ ನಿಮಗ ಏನಾಗ್ತೈತಿ ಅನ್ನೋದ. ನಮಸ್ಕಾರ ರೀ.